ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ ಹದಿನಾರನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನ ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ. ಶಾಸಕ ಚನ್ನಬಸಪ್ಪನವರು ವಿನಾಕಾರಣ ಸಚಿವ ಸಂತೋಷ್ ಲಾಡ್ ರವರನ್ನ ಟೀಕಿಸುತ್ತಿದ್ದಾರೆ. ಸಚಿವ ಸಂತೋಷ್ ಲಾಡ್ ರವರು ಕಾರ್ಮಿಕರ ಪರವಾಗಿ ಒಳ್ಳೆಯ ಕೆಲಸಗಳನ್ನ ಮಾಡುತ್ತಿದ್ದಾರೆ. ಕಾರ್ಮಿಕ ವಲಯದಲ್ಲಿ ಲಾಡ್ ರವರಿಗೆ ರಾಜ್ಯದಲ್ಲಿ ವಿಶೇಷ ಗೌರವವಿದೆ. ಆದ್ದರಿಂದ ಶಾಸಕ ಚನ್ನಬಸಪ್ಪನವರು ಟೀಕಿಸುವುದನ್ನು ಬಿಡಬೇಕು ಎಂದು ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆರ್ ಪ್ರಸನ್ನಕುಮಾರ್ ತಿಳಿಸಿದರು. ಇಂದು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಪ್ರಸನ್ನಕುಮಾರ್, ಸಚಿವ ಸಂತೋಷ್ ಲಾಡ್ ಕಾರ್ಮಿಕರಿಗೆ ಅನೇಕ ಯೋಜನೆಗಳನ್ನು ರೂಪಿಸಿ ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರು ಸಹ ಶಿಕ್ಷಣ ಇಲಾಖೆಯಲ್ಲಿ ಹಿಂದೆ ಯಾರೂ ಮಾಡದೇ ಇರುವ ಕೆಲಸವನ್ನ ಸಚಿವ ಮಧು ಬಂಗಾರಪ್ಪ ಮಾಡಿದ್ದಾರೆ ಮತ್ತು ಶಾಸಕ ಚನ್ನಬಸಪ್ಪ ರಾಹುಲ್ ಗಾಂಧಿಯವರ ಬಗ್ಗೆ ಟೀಕಿಸಿದ್ದಾರೆ. ರಾಹುಲ್ ಗಾಂಧಿಯವರು ಲೋಕಸಭೆಯ ವಿರೋಧ ಪಕ್ಷದ ನಾಯಕನ ಹುದ್ದೆಯನ್ನು ಸಮರ್ಥವಾಗಿ ನಿಭಾಯಿಸುತ್ತಿದ್ದಾರೆ ಎಂದರು.
ಅವರು ಇದ್ರೆ ಮಾತ್ರ ಅವ್ರಿಗೆ ಚನ್ನಬಸಪ್ಪನವ್ರಿಗೆ ಜಾಣರು ಅಂತ ಕಾಣ್ಬೋದೇನೋ. ಅವರೆಲ್ಲ ಏನೇನ್ ಹೇಳ್ತಾರೆ ಅದಕ್ಕೆ ತಲೆ ಆಡಿಸ್ತಾ ಹ್ಞೂ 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 ಅಂದ್ಬಿಟ್ರೆ ಎಲ್ಲರೂ ಜಾಣರು, ಇಲ್ಲ ಅಂತ ಹೇಳಿದ್ರೆ ಹುಚ್ಚರು ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಚನ್ನಬಸಪ್ಪನವರು ಈ ತರ ಮಾತನಾಡೋದು ಸರಿಯಲ್ಲ. ನೀವು ಈ ಮಾತನಾಡ್ಬೇಕಾದ್ರೆ ಈ ಬೇರೆ ಆ ಪಕ್ಷದವ್ರಿಗೆ ನೀವು ಹುಚ್ಚರು ಅದು ಇದು ಅಂತ ಹೇಳುವಂತ ಕೆಲಸವನ್ನ ದಯವಿಟ್ಟು ಮಾಡಬಾರ್ದು ಅಂತೇಳಿ ನಾನು ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ನಾವು ಕಾಂಗ್ರೆಸ್ನವ್ರ ಕೈನಲ್ಲಿ ಸಿಕ್ಕಿದ್ರೆ ಅವತ್ತು ದೇವರಾಜ ಅರಸು ಅವ್ರ ಕೈನಲ್ಲಿ ಸಿಕ್ಕಿದ್ಕೆ ಕರ್ನಾಟಕ ಆಯ್ತು. ದೇ ನಮ್ ಇವ್ರು ಸಿಕ್ಬಿಟ್ಟಿದ್ರೆ ಟಿಪ್ಪು ಸಾಮ್ರಾಜ್ಯ ಆಗ್ತಿತ್ತು ಅಂತ ಮಾತಾಡ್ತಾರೆ. ಟಿಪ್ಪು ಸಾಮ್ರಾಜ್ಯ ಆಗ್ತಿತ್ತು ಅಂತ ಮಾತಾಡೋಕೆ ಟಿಪ್ಪು ಒಳ್ಳೆ ಕೆಲಸ ಮಾಡಿರೋದು ಒಳ್ಳೇದು ಅಂತ ಹೇಳ್ತೀವಿ. ಇವರ ನಾಯಕರುಗಳು ಆ ಸಂದರ್ಭದಲ್ಲಿ ಟಿಪ್ಪು ಜಯಂತಿ ಮಾಡ್ಬೇಕಾದ್ರೆ ಇವರೆಲ್ಲ ಹೋಗಿ ನಿಂತ್ಕೊಂಡು ಪೇಟ ಹಾಕೊಂಡು ಕತ್ತಿ ಹಿಡ್ಕೊಂಡು ಎಲ್ಲ ನಿಂತಿದ್ದು ಅವ್ರಿಗೆಲ್ಲ ನಮ್ಮ ಆ ಚನ್ನಬಸಪ್ಪನವ್ರಿಗೆ ಅರುಣ್ ಅವ್ರಿಗೆ ಯಾರಿಗೂ ಕಾಣ್ಲೇ ಇಲ್ವಾ ಅಂತ. ಒಂದೇ ಒಂದು ಸಿಂಗಲ್ ಅಜೆಂಡಾ ಏನು, ಬರೀ ಬೈಯೋದಷ್ಟೇ, ಸಾಬ್ರಿಗೆ ಬೈಬೇಕು, ನಾವೆಲ್ಲ ಒಂದು ಓಟ್ಗಳನ್ನ ತಗೊಂಡ್ಬೇಕು ಅನ್ನೋದೇ ಮಾತ್ರ ಇದೆ. ಬಿಟ್ರೆ ಇವ್ರು ಟಿಪ್ಪು ಸುಲ್ತಾನ್ ವಿಚಾರ, ಆ ವಿಚಾರ. ಇವತ್ತು ಏನು ಸಂತೋಷ್ ಲಾಡ್ ಅವರು ನಮ್ಮ ರಾಜ್ಯದ ಆ ಕಾರ್ಮಿಕ ಸಚಿವರಾಗಿ ಬಹಳಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಆ ಕೆಲಸಗಳನ್ನ ಮಾಡಿದ್ದಾರೆ. ಹಾಗಾಗಿ ಇವತ್ತು ಜನರ ಜನರ ಹತ್ರ ನಮ್ಮ ಕಾರ್ಮಿಕ ವರ್ಗದಲ್ಲಿ ಲಾಡ್ ಅವರಿಗೆ ವಿಶೇಷವಾದಂತ ಒಂದು ಗೌರವ ಇದೆ, ಆ ಕೆಲಸವನ್ನು ಮಾಡ್ತಾ ಇರ್ತಾರೆ.
ನಮ್ಮ ಏನು ನಮ್ಮ ಸಚಿವರು ವಿಚಾರ ಮಾತಾಡೋದಂದ್ರೆ ಅವ್ರ ಕಟಿಂಗು, ಅವ್ರ ಕನ್ನಡ ಮಾತಾಡ್ತಾರೆ, ಅದೆಲ್ಲ ನೋಡ್ಬೇಕಾಯ್ತು ನೀವು. ಅವ್ರು ಮಾಡ್ತಾ ಇರೋ ಕೆಲಸಗಳು ನೋಡ್ರಿ, ಅವ್ರು ಮಾಡ್ತಾ ಇರೋಂಥ ಯಾವ್ಯಾವ ಸುಧಾರಣೆಗಳನ್ನ ತಮ್ಮಂದಿದ್ದಾರೆ ಅದನ್ನು ನೋಡಬೇಕು. ಬಿಟ್ಟರೆ ನೀವು ಹೋಗಿ ಅವರು ಅವ್ರ ವಿರುದ್ಧ ಯಾವುದೋ ಏನೋ ಒಂದು ಮಾತಾಡ್ಬಿಟ್ರು, ಏನೋ ಹೇಳ್ಬಿಟ್ರು ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ಇವತ್ತು ನೀ ಯಾವುದೇ ನಾವು ಬಾ ಕಡಾಖಂಡಿತವಾಗಿ ಹೇಳ್ತೀನಿ, ಯಾವುದೇ ಶಿಕ್ಷಣ ಸಚಿವರು ಮಾಡದೇ ಇರುವಂಥ ಕೆಲಸವನ್ನು ಸನ್ಮಾನ್ಯ ಮಧು ಬಂಗಾರಪ್ಪನವ್ರು ಮಾಡಿದ್ದಾರೆ. ನಮ್ಮ ರಾಹುಲ್ ಗಾಂಧಿಯವರು ಅಧಿಕಾರದ ಲಾಲಸೆನೇ ಇಲ್ಲ. ಅವರು ಅವ್ರ ತಾಯಿ ಅಧಿಕಾರ, ಒಬ್ಬ ಪ್ರಧಾನಮಂತ್ರಿ ಆಗಂತ ಅಧಿಕಾರ ಸಿಕ್ಕಿದ್ರು ಸಹ ಅವ್ರು ಬೇಡ ಅಂತ ಹೇಳಿ ಬಂದವರು. ಅವರು ಅಧಿಕಾರಕ್ಕಾಗಿ ಹೋಸ್ಕರ ಯಾವತ್ತೂ ಹೋರಾಡಿಲ್ಲ, ಅಧಿಕಾರಕ್ಕೋಸ್ಕರ ಮಾತಾಡಲಿಲ್ಲ. ಅವ್ರಿಗೆ ಬೇಕಾದಂಥ ಸಂದ ಬೇಕಾದಷ್ಟು ಸಂದರ್ಭ ಬಂದರೂ ಸಹ ನಾ ಬೇರೆಯವ್ರಿಗೆ ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ. ಬಿಟ್ಟರೆ ಇವತ್ತು ಸಹ ನಾನು ಪ್ರಧಾನಮಂತ್ರಿ ಆಗ್ತೀನಿ, ನಾನು ಈ ದೇಶವನ್ನು ನಡೆಸ್ತೀನಿ ಅನ್ನೋ ಮಾತುಗಳನ್ನ ಅವರೆಲ್ಲೂ ರಾಹುಲ್ ಗಾಂಧಿ ಅವರು ಹೇಳಿಲ್ಲ. ಆದರೆ ರಾಹುಲ್ ಗಾಂಧಿ ಬಗ್ಗೆ ಈ ಥರ ಸುಮ್ಮನೆ ರಾಹುಲ್ ಗಾಂಧಿ ಅವರು ಏನಾಗಿದ್ದಾರೆ ಅಂದರೆ ಇವತ್ತು ಜನರಿಗೆ ಜನ ಮುಟ್ಟುವಂಥ ರೀತಿಯಲ್ಲಿ ಮಾತುಗಳನ್ನ ಆಡ್ತಾ ಇದ್ದಾರೆ, ವಿಷಯಗಳನ್ನ ತಿಳಿಸ್ತಾ ಇದ್ದಾರೆ. ಅದು ಇವ್ರಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಏನು ನರೇಂದ್ರ ಮೋದಿ ಅವರಿಗೆ ಇವತ್ತು ರಾಹುಲ್ ಗಾಂಧಿ ಅವ್ರು ಕೇಳ್ತಾರಂಥ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಸತ ಆಗ್ತಾ ಇಲ್ಲ. ಆ ಥರದಲ್ಲಿ ಇರೋದ್ರಿಂದ ಇವರು ಏನು ಇವತ್ತೆಲ್ಲರಿಗೂ ರಾಹುಲ್ ಗಾಂಧಿ ಮೇಲೆ ಬೀಳುವಂಥ ಕೆಲಸ. ರಾಹುಲ್ ಗಾಂಧಿ ಏನು ಮಾತಾಡ್ತಾರೆ, ಏನು ಬಿಡ್ತಾರೆ ಅಂತೇಳಿ ರಾಹುಲ್ ಗಾಂಧಿಯವರು ಯಾವುದೇ ವಿಚಾರವನ್ನು ಯಾವ- ಏನು ಅವರ ಮಾತಾಡುವಂಥ ವಿಚಾರವನ್ನು ತಿಳ್ಕೊಳ್ಳದೆ, ಅದರ ಮಾಹಿತಿ ಇಲ್ಲದೆ ಎಲ್ಲೂ ಮಾತಾಡಿಲ್ಲ, ಮಾತಾಡೋದು ಇಲ್ಲ. ಹಾಗಾಗಿ ಆ, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಆ ರೀತಿಯಲ್ಲಿ ಮೊದಲು ಪಪ್ಪು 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 ಅಂದ್ಬಿಡೋರು. ಯಾಕೆ ಪಪ್ಪು ಏನಾರು ಹೇಳಿದ್ಕೊಳ್ಳ ಹಾಗೆ ಹೇಳ್ಬಿಡೋರು. ಈಗ ಎಲ್ಲ ವಿಚಾರಗಳನ್ನ ಹೇಳಿದ್ರು ಅವ್ರಿಗೆ ತಡ್ಕೊಳಕ್ಕಾಗ್ತಾ ಇಲ್ಲ ರಾಹುಲ್ ಗಾಂಧಿ ಅವ್ರ ಬಗ್ಗೆ. ಹಾಗಾಗಿ ರಾಹುಲ್ ಗಾಂಧಿ ಅವರು ಇವತ್ತು ನಮ್ಮ ನಾಯಕರು. ಅವರು ಏನು ಇವತ್ತು ಮಾತನಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬೇರೆ ಅದು.